ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. Friends, ದೇವಿನ ಪ್ರತಿಷ್ಠಾಪನೆ ಮಾಡಿದ ನಂತರ ನೆಕ್ಸ್ಟ್ ಟೂ ಡೇಸ್ ಏನೇನಾಯಿತು ಫಂಕ್ಷನ್ಸು ನೋಡೋಣ. ದೇವಿನ ಪ್ರತಿಷ್ಠಾಪನೆ ಮಾಡಿದ ಸಾಯಂಕಾಲದ ದಿನ ಕುರುಕ್ಷೇತ್ರ ನಾಟಕ ಇತ್ತು. ಆಮೇಲೆ ಅದರ ನೆಕ್ಸ್ಟ್ ಡೇ ಬಂದುಬಿಟ್ಟು ಮಧ್ಯಾಹ್ನ ಬಾಳೆ ಎಲೆ ಊಟ ಮತ್ತು ಸಾಯಂಕಾಲ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇತ್ತು. ಫ್ರೆಂಡ್ಸ್, ಇವಾಗ ಇದು ನೋಡ್ತಿದ್ದೀರಲ್ಲ, ಇದು ದೇವಿನ ಪ್ರತಿಷ್ಠಾಪನೆ ಮಾಡಿ ಸ್ಟೇ ಈ ರೀತಿ ಸ್ಟೇಜ್ ಹಾಕಿದ್ದಾರೆ. ಇಲ್ಲಿ ದೇವ್ರು ಕೂರಿಸಿದ್ದಾರೆ. ಎಲ್ಲರೂ ಪೂಜೆ ಮಾಡಿಸಿ ಆಶೀರ್ವಾದ ತಗೊಳಕ್ಕೆ ಹೋಗ್ತಿದ್ದಾರೆ. ಇದು ಮೂರು ದಿನದ ಕಾರ್ಯಕ್ರಮ ಇತ್ತು ಫ್ರೆಂಡ್ಸ್. ದೇವಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಹೂಗಳಿಂದ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಈ ದೇವಿಯ ವಿಶೇಷತೆ ಏನಂತಂದರೆ, ಬೆಂಗಳೂರು ನಗರ ದೇವತೆ. ಬೆಂಗಳೂರಲ್ಲಿ ಪ್ರತಿಯೊಬ್ಬರು ಸಹಿತ ಮಗು ಹುಟ್ಟಿದ ತಕ್ಷಣ ಫಸ್ಟು ಅಣ್ಣಮ್ಮ ದೇವಿ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಆಮೇಲೆ ನೆಕ್ಸ್ಟ್ ದೇವ್ರಿಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಜಾತ್ರೆ ಎಲ್ಲ ಆಟದ ಸಾಮಾನು, ಆಮೇಲೆ ಚಿಕ್ಕ ಮಕ್ಕಳಿಗೆಲ್ಲ ಜಂಪಿಂಗು, ಇಡೀ ರೋಡ್ ತುಂಬ ಎಲ್ಲ ಲೈಟಿಂಗ್ಸ್ ಹಾಕಿದ್ರು. ಇದು
ಇದು ಡೊಳ್ಳು ಕುಣಿತ. ಇಲ್ಲಿ ಮಕ್ಕಳೆಲ್ಲ
ಡಾನ್ಸ್ ಮಾಡ್ತಿದ್ದಾರೆ.
ಆದಷ್ಟು ಮಕ್ಕಳನ್ನ ಈ ಥರ ಜಾತ್ರೆಗೆಲ್ಲ ಕರ್ಕೊಂಡು ಹೋದಾಗ ಈ ಥರ ಪೂಜೆ ಕುಣಿತ, ಆಮೇಲೆ ಡೊಳ್ಳು ಕುಣಿತ, ವೀರಗಾಸೆ ಈ ಥರದ್ದೆಲ್ಲ ತೋರಿಸಿ ಅವರು ಇಷ್ಟಪಡ್ತಾರೆ. ಯಾವ ರೀತಿ ಮಾಡ್ತಿರ್ತಾರೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ ಅವ್ರಿಗೂ, ನೋಡಿ ಖುಷಿ ಪಡ್ತಾರೆ. ಇವಾಗ ಪಟಾಕಿ ಎಲ್ಲ ಸಿಡಿಸಿ ದೇವ್ರನ್ನ ಕಳ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಗೊಂಬೆ ವೇಷ ಎಲ್ಲ ಧರಿಸ್ಬಿಟ್ಟು ಡ್ಯಾನ್ಸ್ ಆಡ್ತಿದ್ದಾರೆ. ಫಸ್ಟ್ ಗೊಂಬೆ ಬರ್ತಾ ಇದೆಯಲ್ಲ ಮೊದಲನೇದು, ಅದು ಯಕ್ಷಗಾನದ ವೇಷ ಹಾಕಿದ್ದಾರೆ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಜಾತ್ರೆಗೆ ಹೋಗೋದೇ ಒಂದು ಖುಷಿ. ಜಾತ್ರೆಯಲ್ಲಿ ಈ ಥರದ್ದೆಲ್ಲ ನೋಡಿಬಿಟ್ಟು ಇವ್ರು ಎಷ್ಟು ಹೈಟಿಗಿದಾರಲ್ಲ, ಹೆಂಗೆ ಹೆಂಗೆ ಮಾಡ್ತಾರೆ ಇದನ್ನೆಲ್ಲ ಅಂತ ಮುಟ್ಬಿಟ್ಟು ನೋಡಿ ಬರ್ತಾ ಇದ್ವಿ. ಬೆಂಗಳೂರಿನ ಪ್ರತಿ ಏರಿಯಾದಲ್ಲೂ ಈ ಥರ ಅಣ್ಣಮ್ಮ ದೇವಿ ಕೂರಿಸಿದಾಗ ಆ ಏರಿಯಾದಲ್ಲಿ ಇವೆಲ್ಲ ಇದ್ದೇ ಇರುತ್ತೆ. ಗೊಂಬೆ ಡಾನ್ಸ್ ಆಗಿರ್ಬೋದು, ಪೂಜೆ ಕುಣಿತ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಇದನ್ನೆಲ್ಲ ಮಾಡಿಸ್ತಾರೆ. ಇವಾಗ ಬರ್ತಿದ್ದಾರಲ್ಲ ನೋಡಿ, ಒಂದು ಶಿವ ಮತ್ತು ವೀರಭದ್ರ ಸ್ವಾಮಿ ವೇಷ ಹಾಕ್ಕೊಂಡು ಬರ್ತಿದ್ದಾರೆ. ಇಲ್ಲಿ ತಲೆ ಮೇಲೆ ಹೊತ್ಕೊಂಡು ಒಬ್ಬರು ಹೋಗ್ತಿದ್ದಾರಲ್ಲ, ಇವರು ಪೂಜೆ ಕುಣಿತ ಅಂತ ಕರೀತಾರೆ ಇದಕ್ಕೆ.
ಇವಾಗ ಡಾನ್ಸ್ ಮಾಡ್ತಿದ್ದಾರಲ್ಲ, ಅದು ಒಬ್ಬರು ವೀರಗಾಸೆ ಅಂತ ಕರೀತಾರೆ. ಶಿವ ಮತ್ತು ವೀರಭದ್ರ ಸ್ವಾಮಿದು ಕತ್ತಿ ಇಟ್ಕೊಂಡು ಡಾನ್ಸ್ ಮಾಡ್ತಿದ್ದಾರೆ. ವೀರಭದ್ರ ಸ್ವಾಮಿ ಕೈಯಲ್ಲಿ ಕತ್ತಿ ಇದೆ, ಶಿವನ ಕೈಯಲ್ಲಿ ತ್ರಿಶೂಲ ಹಿಡ್ಕೊಂಡಿದ್ದಾರೆ ನೋಡಿ. ಇನ್ನೊಬ್ರು ಮಾಡ್ತಿದ್ದಾರಲ್ಲ ತಲೆ ಮೇಲೆ ದೇವಿದು ಹೊತ್ಕೊಂಡು, ಅದು ಪೂಜೆ ಕುಣಿತ. ಇಲ್ಲಿ ಚಿಂಟು ಟಿವಿಯ ಮೋಟು ಬಂದಿದ್ದಾನೆ, ಮಕ್ಕಳ ಜೊತೆ ಡಾನ್ಸ್ ಆಡ್ತಿದ್ದಾನೆ. ಪಟಾಕಿ ಎಲ್ಲ ಸಿಡಿಸಿ ಅಣ್ಣಮ್ಮ ದೇವಿನ ಕರ್ಕೊಂಡು ಬರ್ತಿದ್ದಾರೆ.
ಪಟಾಕಿ, ಫ್ಲವರ್ ಪಾಟು ಎಲ್ಲ ಹಚ್ತಾಯಿದ್ರು. ತುಂಬ ಕಲರ್ಫುಲ್ ಆಗಿತ್ತು ನೋಡೋಕ್ಕೆ. ತಮಟೆ ಸದ್ದು, ಡೊಳ್ಳು ಕುಣಿತ, ವೀರಗಾಸೆ. ಟ್ರ್ಯಾಕ್ಟರಲ್ಲಿ ಹಿಂದಗಡೆ ದೇವಿನ ಮಂಟಪ ಹಾಕಿ ಕಳಶದ ಥರ ಎಲ್ಲ ಹೂವಿನ ಅಲಂಕಾರ ಮಾಡಿಬಿಟ್ಟು ದೇವಿನ ರೆಡಿ ಮಾಡಿ ಅಲಂಕಾರ ಮಾಡಿ ಇಲ್ಲಿಂದ ದೇವಿನ ದೇವಸ್ಥಾನ, ಮೆಜೆಸ್ಟಿಕಲ್ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಕಳಿಸ್ಬರ್ತಾರೆ. ಪ್ರತಿಯೊಬ್ಬರು ದೇವಿ ಆರತಿ ತಗೊತಿದ್ದಾರೆ. ದೇವರಿಗೆ ನಮಸ್ಕಾರ ಮಾಡಿ ಚಿಕ್ಕ ಮಕ್ಕಳನ್ನೆಲ್ಲ ದೇವಿಗೆ ಮುಟ್ಟಿಸ್ಬಿಟ್ಟು ಕೊಡ್ತಾ ಇದ್ದಾರೆ. ಹೇರೋಹಳ್ಳಿ ಮೇನ್ ರೋಡ್ವರೆಗೂ ಈ ರೀತಿ ಮೆರವಣಿಗೆ ಸಾಗ್ತಾ ಇರುತ್ತೆ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಇಲ್ಲಿ ರಾಕೆಟ್ಸ್ ಬಿಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ನೋಡಿ. ಅಣ್ಣಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಊರಲ್ಲೂ ಯಾವ ರೀತಿ ಜಾತ್ರೆ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ದೇವಿ ಅಲಂಕಾರ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. Thank you friends, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.